ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇಂದು ದಿನಾಂಕ 5/9/2024, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 137ನೆಯ ಜನ್ಮದಿನ. ಈ ದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿ ಘಟಪ್ರಭಾದ ಜೆಂಟ್ಸ್ ಗ್ರೂಪ್ ಘಟಪ್ರಭಾದವರು ಕೊಡಮಾಡುವ ಆದರ್ಶ ಶಿಕ್ಷಕ ಪ್ರಶಸ್ತಿ ಘಟಪ್ರಭಾದ ಎಸ್ಡಿಟಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಬಿ.ಆರ್. ವಾಲಿಕರ್ ಅವರಿಗೆ, ಸರಸ್ವತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಶ್ರೀ ಅಜಿತ್ ಬಾಬಣ್ಣವರ್ ಹಾಗೂ ಶ್ರೀಯುತ ನಾಯ್ಕ್ ಸರ್, ಶ್ರೀಮತಿ ರುದ್ರಾಪುರೆ ಮೇಡಮ್ ಮತ್ತು ಶ್ರೀಮತಿ ಮಾರಿಹಾಳ್ ಮೇಡಮ್ ಅವರಿಗೆ ದೊರೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸುರೇಶ್ ಕರೋಶಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜಿ.ಬಿ. ಮನ್ನಿಕೇರಿ ಸರ್ ಆಗಮಿಸಿದ್ದರು. ವೇದಿಕೆಯ ಮೇಲೆ ರಾಜಾಪುರೆ ಸರ್, ಎಲ್.ಎಲ್. ದೊಡ್ಡಮನಿ ಸರ್ ಹಾಗೂ ದೊಡ್ಡಬಸನ್ನವರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕಿಯರಾದ ಶ್ರೀಮತಿ ದೊಡ್ಡಮನಿ ಮೇಡಮ್ ನಿರೂಪಿಸಿದರು. ಮಹಾಜನ್ ಅವರು ವಂದಿಸಿದರು.